ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮೇ ಇಪ್ಪತ್ತೈದರಂದು ತಿಪಟೂರಿನ ಕಲ್ಪತರು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕಾವೇರಿ ಕೂಗು ಉಪಕ್ರಮದ ವತಿಯಿಂದ ಒಂದು ದಿನದ ತರಬೇತಿಯನ್ನ ಆಯೋಜಿಸಲಾಗಿದೆ ಎಂದು ಏಷಾ ಫೌಂಡೇಶನ್ ಸ್ವಯಂ ಸೇವಕರು ತುಮಕೂರಿನಲ್ಲಿ ತಿಳಿಸಿದ್ದಾರೆ. ತುಮಕೂರು ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತುಮಕೂರು ಸದ್ಗುರುಗಳ ಕಾವೇರಿ ಕೂಗು ಉಪಕ್ರಮದ ವತಿಯಿಂದ ತಿಪಟೂರಿನ ಕಲ್ಪತರು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಒಂದು ದಿನದ ತರಬೇತಿಯನ್ನ ಆಯೋಜಿಸಿದ್ದು, ಹೆಚ್ಚಿನ ಆದಾಯ ಮತ್ತು ಕೃಷಿ ಸುಸ್ಥಿರತೆಗಾಗಿ ತೆಂಗಿನ ತೋಟಗಳಲ್ಲಿ ಮರ ಆಧಾರಿತ ಕೃಷಿಯನ್ನ ಅಳವಡಿಸಿಕೊಳ್ಳುವ ಬಗ್ಗೆ ಮಾಹಿತಿ ನೀಡಲಿದೆ. ಈ ಕೃಷಿ ವಿಧಾನವನ್ನ ಯಶಸ್ವಿಯಾಗಿ ಅಳವಡಿಸಿಕೊಂಡಿರುವ ಅನುಭವಿ ರೈತ ತಜ್ಞರಾದ ಶ್ರೀ ಅರುಣ್ ಕುಮಾರ್, ಶ್ರೀ ಶಿವನಂಜಯ್ಯ ಬಾಳೆಕಾಯಿ, ಶ್ರೀ ಯೋಗಾನಂದ, ಶ್ರೀ ದಯಾನಂದ್, ಶ್ರೀ ನಾಗೇಶ್ ಹಾಗೂ ತೋಟಗಾರಿಕಾ ವಿಜ್ಞಾನಿಗಳಾಗಿರುವ ಡಾಕ್ಟರ್ ಕೀರ್ತಿ ಅವರೊಂದಿಗೆ ಸಂವಾದವನ್ನು ಒಳಗೊಂಡಿರುತ್ತದೆ. ಭಾಗವಹಿಸಲಿರುವ ಎಲ್ಲ ರೈತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ಅವರು ತಿಳಿಸಿದರು.
ನಾ ಈ ಒಂದು ಕಾವೇರಿ ಕೂಗು ತಂಡದಲ್ಲಿ ಆ, ನಮ್ಮ ಏನು ಟೀಮ್ ಇದೆ, ಆ, ರೈತರಿಗೆ ಸಸಿ ಆ, ವಿತರಣೆ ಮಾಡೋ ಟೀಮು ಮತ್ತು ಅವ್ರಿಗೆ ಗೈಡೆನ್ಸ್ ಕೊಡೋ ಟೀಮು, ಸೊ ಅವ್ರ ಜೊತೆಲಿ ನಾನು ಕೋಆರ್ಡಿನೇಟ್ ಮಾಡ್ತಾ ಇರೋದು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂದರೆ, ಈಗ ಸಕ್ಸಸ್ ಆಗಿರೋ ರೈತರು ಶಿವನಂಜಯ್ ಬಾಳಕಾಯಿ ಅವರಿರಲಿ ಮತ್ತು ದಯಾನಂದ್ ಅವರಿರಲಿ, ಮರ ಆಧಾರಿತ ಕೃಷಿಯಲ್ಲಿ ಹೇಗೆ ಸಕ್ಸಸ್ ನಾವೊಂದು ಮಾಡಬೇಕು ತೆಂಗು ಜೊತೆಲೆ. ಮತ್ತು ಇನ್ನೊಂದು, ಆ್ಯಕ್ಚುಲಿ ಯಾರು ಮರಗಳು ಬೆಳೆಸಿ ಅದು ಕಟಾವು ಮಾಡಿ ಒಳ್ಳೆ ರೇಟ್ ಪಟ್ಟಿದ್ದಾರೆ, ಆ ಥರದ್ದು ನಮಗೆ ಲೈವ್ ಎಕ್ಸಾಂಪಲ್ ಇರೋ ರೈತರು ಅವ್ರ ಅವ್ರ ಕಡೆಯಿಂದ ನಾವು ಕಲಿ ಕಲಿಬೋದು ಅಂತ ಈ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಇರೋದು. ಇಪ್ಪತ್ತೈದನೇ ತಾರೀಕು ಈ ಮೇಗೆ ಆ, ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದಿಗೆ ತಿಪಟೂರಿಗೆ ಕಲ್ಪತರು ಟೆಕ್ನಿಕಲ್ ಇನ್ಸ್ಟಿಟ್ಯೂಟಿಗೆ ಬರ್ಬೋದು.
ಈ ಸಸಿಗಳೇನಾದ್ರು ಕೊಡ್ತೀರಾ ಏನು?
ಆ, ಸಸಿಗಳು ಏನು?
ಆ, ನಾವು ತಿಪ್ಟೂರಿನಲ್ಲಿ ಇದೇ ಭಾನುವಾರ ಇಪ್ಪತ್ತೈದನೇ ತಾರೀಕು, ಮೇ ಇಪ್ಪತ್ತೈದನೇ ತಾರೀಕು ನಾವು ತೆಂಗು ಬೆಳೆಗಾರರಿಗೆ ತೆಂಗು ಜೊತೆ ಮರ ಆಧಾರಿತ ಕೃಷಿ ಮಾಡೋದು ಹೇಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಬಂದು ಕಾಲ್ ಆ, ಕಲ್ಪತರು ತಾಂತ್ರಿಕ ಮಹಾವಿದ್ಯಾಲಯ ಏನಿದೆ, ಆ ಒಂದು ಕಾಲೇಜಿನ ಒಂದು ಆಡಿಟೋರಿಯಂನಲ್ಲಿ ಬೆಳಗ್ಗೆ ಹತ್ತರಿಂದ ಐದು ಗಂಟೆವರೆಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಮರ ಆಧಾರಿತ ಕೃಷಿಯಿಂದ ಲಾಭ ಪಡೆದಿರುವಂತಹ ರೈತರು, ಮಾದರಿ ರೈತರು ಬಂದು ಮಾತಾಡ್ತಾರೆ. ಸೊ ಅವರ ಅನಿಸಿಕೆಗಳು, ಅವರ ಒಂದು ಆ, ಆ, ಅನುಭವಗಳನ್ನ ನೀವು ಹಂಚ್ಕೊಳ್ಳೋದಕ್ಕೆ ನೀವು ಎಲ್ಲ ಬರಬಹುದು. ಅದೇ ರೀತಿಯಲ್ಲಿ ತೆಂಗಲ್ಲಿರುವಂತಹ ಆ, ಕೀಟಬಾಧೆ, ರೋಗಬಾಧೆ ಬಗ್ಗೆನೂ ಸಹ ಮಾತಾಡಲಿಕ್ಕೆ ಡಾಕ್ಟರ್ ಕೀರ್ತಿ ಅಂತ ಒಬ್ಬರು ಸೈಂಟಿಸ್ಟ್ ಕೂಡ ಬರ್ತಾ ಇದ್ದಾರೆ. ಸೊ ರೈತರು ಇದನ್ನು ಬಂದು ಪಾಲ್ಗೊಂಡು. ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಕಾರ್ಯಕ್ರಮ. ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಒಂದೇ ದಿನ, ಒಂದು ದಿನದ ಕಾರ್ಯಕ್ರಮ.
ಎಂಟ್ರಿ ಫೀಸ್ ಏನಾರು ಇರುತ್ತೆ?
ಎಂಟ್ರಿ ಫೀಸ್ ಇದೆ. ಸೊ ಎಂಟ್ರಿ ಫೀಸ್ ಬಂದು ಟೂ ಫಿಫ್ಟಿ ರುಪೀಸ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಆ, ಪಾಲ್ಗೊಳ್ಬೋದು. ನಮ್ಮ ದೂರವಾಣಿ ಸಂಖ್ಯೆ ಏನಿದೆ, ಹೆಲ್ಪ್ಲೈನ್ ಸಂಖ್ಯೆ ಏನಿದೆ, ಎಂಟು ಸೊನ್ನೆ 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 ಒಂಬತ್ತು ಎಂಟು ಸೊನ್ನೆ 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 ಒಂಬತ್ತು, ಈ ನಂಬರ್ ಕಾಲ್ ಮಾಡಿದ್ರೆ ನಾವು ಅವ್ರಿಗೆ ಗೈಡ್ ಮಾಡ್ತೀವಿ ಮುಂದೆ.
ಡಿಕೆ ಶಿವಕುಮಾರ್ ಜಮೀನುಗಳಿಗೆ ಬೆಲೆ ಏರಿಸಿಕೊಳ್ಳಲು ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಿರಬಹುದು ಎಂದು ಎಚ್ ಡಿ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ.
ರಾಮನಗರ ಹೆಸರು ಬದಲಾವಣೆ ವಿಚಾರ ದೆಹಲಿಯಲ್ಲಿ ಮಾತನಾಡಿದ ಅವರು, ಅಭಿವೃದ್ಧಿ ನಿಟ್ಟಿನಲ್ಲಿ ದೊಡ್ಡಬಳ್ಳಾಪುರ, ದೇವನಹಳ್ಳಿ ಸೇರಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾಡಲಾಗಿತ್ತು. ಇದೀಗ ಡಿಕೆ ಶಿವಕುಮಾರ್ ಜಮೀನುಗಳಿಗೆ ಬೆಲೆ ಏರಿಸಿಕೊಳ್ಳಲು ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆ ಮಾಡಿರಬಹುದು ಎಂದು ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಈ ರಾಜಕಾರಣಕ್ಕೆಲ್ಲ ನಾನು ತಲೆ ಕೆಡಿಸಿಕೊಳ್ಳಲ್ಲ. ಕೇಂದ್ರ ಗೃಹ ಸಚಿವರಿಗೆ ಕಳಿಸಿದ್ದು, ಅವರ ಬಳಿ ಪ್ರಸ್ತಾಪ ತಿರಸ್ಕೃತವಾಗಿದ್ದು ನನಗೆ ಗೊತ್ತಿಲ್ಲ ಎಂದು ಹೇಳಿದ್ದಾರೆ.
ನಿಮ್ಮ ಹೊಸ ನಾಮಕರಣದಿಂದ ರಸ್ತೆ ಗುಂಡಿಗಳು ಸುಧಾರಣೆ ಕಾಣುವುದಿಲ್ಲ ಎಂದು ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಮಾಡಿರುವ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ.
ನಿಖಿಲ್ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದು, ಹೆಸರು ಬದಲಾಯಿಸುವುದು ಅಭಿವೃದ್ಧಿಯಲ್ಲ, ಅದು ಒಂದು ಫಲಕ ಬದಲಾವಣೆ ಮಾತ್ರ. ಐತಿಹಾಸಿಕವಾಗಿ ಆಳವಾದ ಬೇರುಗಳು ಮತ್ತು ಇತಿಹಾಸ ಹೊಂದಿರುವ ಜಿಲ್ಲೆಯನ್ನ ರಿಯಲ್ ಎಸ್ಟೇಟ್ ಯೋಜನೆಯ ಕರಪತ್ರದಂತೆ ಮರುನಾಮಕರಣ ಮಾಡಲಾಗುತ್ತಿದೆ. ನಿಮ್ಮ ಹೊಸ ನಾಮಕರಣದಿಂದ ರಸ್ತೆ ಗುಂಡಿಗಳು ಸುಧಾರಣೆ ಕಾಣುವುದಿಲ್ಲ ಎಂದಿದ್ದಾರೆ.
ರಾಜ್ಯ ಸರ್ಕಾರದ ಒಡೆತನದ ಮೈಸೂರು ಸ್ಯಾಂಡಲ್ ಸೋಪ್ಗೆ ನಟಿ ತಮನ್ನಾ ರಾಯಭಾರಿ ಆಗಿರುವುದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ವಿರೋಧ ವ್ಯಕ್ತಪಡಿಸಿ ಈ ನಿರ್ಧಾರವನ್ನ ತಕ್ಷಣ ಹಿಂಪಡೆಯುವಂತೆ ಒತ್ತಾಯಿಸಿದೆ.
ರಾಜ್ಯ ಸರ್ಕಾರ ಒಡೆತನದ ಮೈಸೂರು ಸ್ಯಾಂಡಲ್ ಸೋಪ್ಗೆ ನಟಿ ತಮನ್ನಾ ಮೈಸೂರು ಸೋಪ್ ಮತ್ತು ಡಿಟರ್ಜೆಂಟ್ಸ್ ಲಿಮಿಟೆಡ್ ತನ್ನ ಬ್ರಾಂಡ್ ಅಂಬಾಸಿಡರ್ ಆಗಿ ತಮನ್ನಾ ಭಾಟಿಯಾ ಅವರನ್ನ ಆರು ಪಾಯಿಂಟ್ ಎರಡು ಕೋಟಿ ರೂಪಾಯಿ ತೆತ್ತು ನೇಮಕ ಮಾಡಿದೆ. ಈ ನಿರ್ಧಾರ ಅವಿವೇಕ, ಅಸಂಬದ್ಧ, ಅನೈತಿಕ, ಬೇಜವಾಬ್ದಾರಿಯುತ ತೀರ್ಮಾನವಾಗಿದೆ. ಈ ನಿರ್ಧಾರವನ್ನ ತಕ್ಷಣ ಹಿಂಪಡೆಯದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆಯು ತೀವ್ರ ಪ್ರತಿಭಟನೆಯನ್ನ ಆಯೋಜಿಸಲಿದೆ ಎಂದು ಕರವೇ ಅಧ್ಯಕ್ಷ ನಾರಾಯಣಗೌಡ ಎಚ್ಚರಿಕೆ ನೀಡಿದ್ದಾರೆ.
ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷವನ್ನೇ ಆರೋಪಿಯಾಗಿಸುವ ಕುರಿತು ಇಡಿ ಚಿಂತನೆ ನಡೆಸುತ್ತಿದ್ದು, ಈ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವ ಡಿಕೆ ಶಿವಕುಮಾರ್ ಅವರು, ನಾವು ದೇಣಿಗೆ ಕೊಟ್ಟಿದ್ದೇವೆ, ಏನಿವಾಗ ಎಂದು ಪ್ರಶ್ನಿಸಿದ್ದಾರೆ.
ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರ ಹೆಸರನ್ನ ಇಡಿ ಉಲ್ಲೇಖಿಸಿದೆ. ಚಾರ್ಜ್ ಶೀಟ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಮತ್ತು ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹೆಸರಿದೆ. ಡಿಕೆ ಬ್ರದರ್ಸ್ ಯಂಗ್ ಇಂಡಿಯಾ ಲಿಮಿಟೆಡ್ಗೆ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ ಎಂಬ ಮಾಹಿತಿ ಇಡಿಗೆ ಸಿಕ್ಕಿದೆ. ಇದೇ ವಿಷಯಕ್ಕೆ ಡಿಕೆ ಬ್ರದರ್ಸ್ ಈ ಹಿಂದೆ ಇಡಿ ವಿಚಾರಣೆಗೆ ಒಳಗಾಗಿದ್ದರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಡಿಕೆ ಶಿವಕುಮಾರ್ ಅವರು, ನಾವು ದೇಣಿಗೆ ಕೊಟ್ಟಿದ್ದೇವೆ, ಏನೀಗ ಎಂದು ಪ್ರಶ್ನಿಸಿದ್ದಾರೆ.
ನೀವು ನಮ್ಮ ನೀರನ್ನ ನಿಲ್ಲಿಸಿದರೆ ನಾವು ನಿಮ್ಮ ಉಸಿರೇ ನಿಲ್ಲಿಸುತ್ತೇವೆ ಎಂದು ಪಾಕಿಸ್ತಾನದ ಇಂಟರ್ ಸರ್ವಿಸ್ ಪಬ್ಲಿಕ್ ರಿಲೇಷನ್ ಅಧಿಕಾರಿ ಅಹಮದ್ ಶರೀಫ್ ಚೌಧರಿ ಹೇಳಿಕೆ ನೀಡಿದ್ದಾರೆ.
ನೀವು ನಮ್ಮ ನೀರು ನಿಲ್ಲಿಸಿದರೆ ನಾವು ನಿಮ್ಮ ಉಸಿರೇ ನಿಲ್ಲಿಸುತ್ತೇವೆ ಎಂದು ಪಾಕಿಸ್ತಾನದ ಇಂಟರ್ ಸರ್ವಿಸ್ ಪಬ್ಲಿಕ್ ರಿಲೇಷನ್ಸ್ ಅಧಿಕಾರಿ ಅಹಮ್ಮದ್ ಶರೀಫ್ ಚೌಧರಿ ಹೇಳಿಕೆ ನೀಡಿದ್ದಾರೆ. ಭಾರತ ಸಿಂಧೂ ನದಿ ನೀರನ್ನ ತಡೆದಿರುವುದಕ್ಕೆ ಆಕ್ರೋಶಗೊಂಡು ಭಾಷಣ ಮಾಡಿರುವ ಇವರು ಭಾರತೀಯರ ಸಾಮೂಹಿಕ ಹತ್ಯೆಗೆ ಕರೆ ನೀಡಿದ್ದಾರೆ. ಅತ್ತ ತಿನ್ನಲು ಅನ್ನವಿಲ್ಲದೆ, ಇತ್ತ ಕುಡಿಯಲು ನೀರಿಲ್ಲದೆ ಹತಾಶ ಸ್ಥಿತಿಯಲ್ಲಿರುವಾಗ ಈ ಹೇಳಿಕೆ ಹಾಸ್ಯಾಸ್ಪದ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ.
तुम हमारा पानी बंद कर दोगे, हम तुम्हारा सांस बंद कर देंगे।
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.